ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಕನ್ನಡತಿ ಧಾರಾವಾಹಿಯ ಹೀರೋ ಕಿರಣ್ ರಾಜ್ ಇದೀಗ ಅಪಘಾತಕ್ಕೆ ಒಳಗಾಗಿರುವಂಥದ್ದು. ಆತನ ಕಾರು ಕೂಡ ಚಕ್ರ ಕೂಡ ಕಿತ್ತು ಬಂದಿದೆ. ಹಾಗಾದ್ರೆ ಅಲ್ಲಿ ಅಸಲಿಗೆ ಆಗಿದ್ದಾದ್ರೂ ಏನು, ಕಿರಣ್ ರಾಜ್ ಇದೀಗ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ರಾಣಿ ಸಿನಿಮಾ ರಿಲೀಸ್ ಬ್ಯುಸಿಯಾಗಿದ್ದಂತಹ ಕನ್ನಡ ನಟ ಕಿರಣ್ ರಾಜ್ ಅವರ ಕಾರು ಇದೀಗ ಅಪಘಾತಕ್ಕೆ ಒಳಗಾಗಿರುವಂಥದ್ದು. ಕೆಂಗೇರಿ ಬಳಿ ಕಾರ್ ಅಪಘಾತ ಆಗಿದೆ. ಸೊ ಕಾರ್ ಮುಂಭಾಗ ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗಿರುವಂಥದ್ದು. ಕಿರಣ್ ಅವರ ಎದೆಯ ಭಾಗಕ್ಕೂ ಕೂಡ ಹೊಡೆತ ಬಿದ್ದಿದೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಸೊ ಅವರೀಗ ಚಿಕಿತ್ಸೆಯನ್ನ ಕೂಡ ಪಡಿತಾ ಇದ್ದಾರೆ. ಸೊ ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದಂಥ ಪರಿಣಾಮ ಈ ಒಂದು ಅಪಘಾತ ಸಂಭವಿಸಿದೆ. ಹಾಗಾದ್ರೆ ಕಿರಣ್ ರಾಜ್ ಎಲ್ಲಿ ಹೋಗಿದ್ರು, ಏನು ಎತ್ತ ಅಂತ ನೋಡ್ತಾ ಹೋಗೋದಾದ್ರೆ, ಸೆಪ್ಟೆಂಬರ್ 10ರಂದು ಮಧ್ಯಾಹ್ನ ಕಿರಣ್ ರಾಜ್ ಅವರ ರಾಣಿ ಸಿನಿಮಾದ ಪ್ರದರ್ಶನ ಇತ್ತು ಸ್ನೇಹಿತರೆ. ಅದರಲ್ಲಿ ಭಾಗಿಯಾಗಿದ್ದಂಥ ಕಿರಣ್ ರಾಜ್ ಅವರು ರಾತ್ರಿ ವೃದ್ಧಾಶ್ರಮವೊಂದಕ್ಕೆ ಭೇಟಿ ಕೂಡ ಕೊಟ್ಟಿದ್ರು. ಸಾಮಾಜಿಕ ಕೆಲಸದಲ್ಲೂ ಕೂಡ ಪಾಲ್ಗೊಳ್ಳುವಂಥ ಅವರು ವೃದ್ಧಾಶ್ರಮವೊಂದಕ್ಕೆ ಭೇಟಿಯನ್ನ ನೀಡಿ ಅಲ್ಲಿರುವವರ ಆಶೀರ್ವಾದವನ್ನ ಪಡೆದಿದ್ರು. ಸೊ ಸಾಮಾನ್ಯವಾಗಿ ಕಿರಣ್ ರಾಜ್ ಅವರು ಸೋಷಿಯಲ್ ಸರ್ವಿಸ್ ಅನ್ನ ಸಾಕಷ್ಟು ಮಾಡ್ತಾ ಇರ್ತಾರೆ. ಸೊ ಹಬ್ಬ ಬಂದಾಗ, ಸಮಯ ಸಿಕ್ಕಾಗ ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಭೇಟಿ ನೀಡಿ ಅವರು ಆಹಾರವನ್ನ, ಫುಡ್ ಅನ್ನ ವಿತರಣೆ ಮಾಡ್ತಾರೆ, ಸಮಯವನ್ನ ಕಳೀತಾರೆ, ಅವ್ರ ಜೊತೆ ಮಾತನಾಡ್ತಾರೆ. ಸೊ ಕಿರಣ್ ರಾಜ್ ಅವರು ಈ ಬಾರಿ ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟು, ನನ್ನ ರಾಣಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನೀವೆಲ್ಲರೂ ಕೂಡ ಆಶೀರ್ವಾದವನ್ನ ಮಾಡಬೇಕು ಅಂತ ಹೇಳಿದ್ರು. ಸೊ ಕಿರಣ್ ಮಾತು ಕೇಳಿ ಅಲ್ಲಿದ್ದವರೆಲ್ಲ ಕೂಡ ಖುಷಿ ಪಟ್ಟಿದ್ರು, ಆಶೀರ್ವಾದವನ್ನ ಕೂಡ ಮಾಡಿದ್ರು. ಹಾಗಾದ್ರೆ ಅಪಘಾತ ಆಗಿದ್ದು ಹೇಗೆ ಅಂತ ನೋಡೋದಾದ್ರೆ, ಇದಾದ ನಂತರ ಅಂದ್ರೆ ವೃದ್ಧಾಶ್ರಮಕ್ಕೆಲ್ಲ ಭೇಟಿ ಕೊಟ್ಟ ಮೇಲೆ ನಂತರ ಅವರಿಗೆ ಅಪಘಾತ ಆಗಿರುವಂಥದ್ದು. ಸೊ ಕಿರಣ್ ಅವರ ಎದೆ ಭಾಗಕ್ಕೆ ಪೆಟ್ಟು ಬಿದ್ದಿದ್ದು, ಶೀಘ್ರವೇ ಆಸ್ಪತ್ರೆಗೆ ಸಡನ್ ಆಗಿ ಅವರನ್ನ ದಾಖಲು ಮಾಡ್ತಾರೆ, ಎಲ್ಲ ಅರೇಂಜಸ್ ಅನ್ನ ಮಾಡ್ತಾರೆ. ಈಗ ಕಿರಣ್ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಹಾಗಾದ್ರೆ ಏನಾಯ್ತು, ಈಗ ಪರಿಸ್ಥಿತಿ ಹೇಗಿದೆ? ಸೊ ಸೆಪ್ಟೆಂಬರ್ 12ರಂದು ಕಿರಣ್ ರಾಜ್ ನಟನೆಯ ರಾಣಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸ್ನೇಹಿತರೆ. ಸೊ ಇತ್ತೀಚೆಗೆ ಈ ಚಿತ್ರದ ಸುದ್ದಿಗೋಷ್ಠಿಯಲ್ಲಿ ಕೂಡ ಕಿರಣ್ ರಾಜ್ ಅವರು ಮಾತನಾಡಿದ್ರು. ಸೊ ಇದು ಬರೀ ಸಿನಿಮಾ ಅಲ್ಲ, ನನ್ನ ದೊಡ್ಡ ಕನಸು, ನನ್ನ ಈ ಕನಸಿಗೆ ಆಸರಿಯಾದವರು ನಮ್ಮ ನಿರ್ಮಾಪಕರು. ನನ್ನ ಮೇಲೆ ಭರವಸೆಯನ್ನ ಇಟ್ಟು ದೊಡ್ಡ ಮೊತ್ತದಲ್ಲಿ ಈ ಒಂದು ಸಿನಿಮಾವನ್ನ ನಿರ್ಮಾಪಕ ಮಾಡಿದ್ದಾರೆ. ಅಂದ್ರೆ ಚಂದ್ರಕಾಂತ್ ಪೂಜಾರಿ ಈ ಒಂದು ಸಿನಿಮಾದ ನಿರ್ಮಾಪಕರು, ಉಮೇಶ್ ಹೆಗಡೆ ಕೂಡ ನಿರ್ಮಿಸಿದ್ದಾರೆ. ಸೊ ಗುರುತೇಜ್ ಶೆಟ್ಟಿ ಅವರು ನಿರ್ದೇಶನವನ್ನ ಮಾಡಿರುವಂಥದ್ದು, ಪ್ರಮೋದ್ ಮರವಂತೆ ಸಾಹಿತ್ಯ, ರಾಘವೇಂದ್ರ ಬಿ ಕೋಲಾರ ಛಾಯಾಗ್ರಹಣ ಆಗಿರ್ಬೋದು, ಹೀಗೆ ದೊಡ್ಡ ತಾರಾ ಬಳಗ ಇದೆ. ಸೊ ಈ ಒಂದು ಸಿನಿಮಾದಲ್ಲಿ ಅಂದ್ರೆ ರಾಣಿ ಹಾಗೂ ರಾಘವ್ ಲುಕ್ಗಳಲ್ಲಿ ಇವರು ಕಾಣಿಸ್ಕೊಂಡಿರುವಂಥದ್ದು, ಕಿರಣ್ ಕಾಣಿಸ್ಕೊಂಡಿರುವಂಥದ್ದು. ಸೊ ಕಿರಣ್ ರಾಜ್ ಅವರ ಜೊತೆ ರಾಧ್ಯ, ಸಮೀಕ್ಷಾ, ಯಶ್ ಶೆಟ್ಟಿ, ಕರಿಸುಬ್ಬು, ಧರ್ಮಣ್ಣ, ಹೀಗೆ ಸಾಕಷ್ಟು ಕಲಾವಿದರಿದ್ದಾರೆ. ಅಂದಹಾಗೆ ಕಿರಣ್ ರಾಜ್ ಅವರು ರವಿಶಂಕರ್ ಅವರ ಎದುರು ಬದುರು ನಟಿಸಲಿದ್ದಾರೆ. ಸೊ ಇದು ಕೂಡ ನೋಡೋದಕ್ಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಸೊ ರವಿಶಂಕರ್ ಎದುರು ಅಂತಂದ್ರೆ ನಟನೆ ಹೇಗಿರಬೇಡ, ಆ ಸೀನ್ ಹೇಗಿರಬೇಡ, ಬಹುಶಃ ನೀವು ಕಣ್ಣು ಮುಂದೆ ನೀವು ಆ ಒಂದು ವಿಜುವಲ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೋದು. ಈ ಸಿನಿಮಾದ ಆಕ್ಷನ್ ಮಾತ್ರ ಸಖತ್ತಾಗಿದೆ. ಸೊ ಕಿರಣ್ ರಾಜ್ ಅವರು ಬೇರೆಯದೇ ಆದ ಲುಕ್ನಲ್ಲಿ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ, ಕಂಪ್ಲೀಟ್ ಡಿಫ್ರೆಂಟ್ ಆಗಿ. ಸೊ ಒಟ್ಟಿನಲ್ಲಿ ಅವರ ಅಭಿಮಾನಿಗಳಿಗೆ ಈ ಒಂದು ಸಿನಿಮಾ ಹಬ್ಬ ಕೊಡುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಇದೀಗ ಸಿನಿಮಾ ಇನ್ನೇನು ರಿಲೀಸ್ ಆಗ್ತಿದೆ ಅನ್ನುವಂಥ ವೇಳೆ ಕಿರಣ್ ರಾಜ್ಗೆ ಇದೊಂದು ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನ ಇದು ನೆಗೆಟಿವ್ ಹಾಗೆ ಹೀಗೆ ಅಂತ ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಸೊ ಸಿನಿಮಾ ಹಿಂದೆ ಹೀಗೆಲ್ಲ ಆಗಬಾರ್ದು, ಸೊ ಇದು ಅಪಶಕುನ ಹಾಗೆ ಹೀಗೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಕಿರಣ್ ರಾಜ್ ಒಬ್ಬ ಅದ್ಭುತ ಕಲಾವಿದ ಅನ್ನೋದು ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಅದನ್ನು ಅವರು ಕನ್ನಡತಿ ಧಾರಾವಾಹಿಯಲ್ಲಿ ಪ್ರೂವ್ ಮಾಡಿದ್ದಾರೆ. ಸೊ ಕಿರಣ್ ರಾಜ್ ಮೊದಲಿಗೆ ಏನು ಅಲ್ಲ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದರೆ ಕನ್ನಡತಿ ಧಾರಾವಾಹಿ ನೋಡ್ತಾ ನೋಡ್ತಾ ಜನರಿಗೆ ತುಂಬ ಹತ್ತಿರ ಆದರು ಇವರು. ಅದಾದ ಮೇಲೆ ಜನರು ಅವರನ್ನು ಇಷ್ಟಪಡೋದಕ್ಕೆ ಶುರು ಮಾಡಿದ್ರು, ಅವರ ಒಂದು ಜೋಡಿಯನ್ನು ನೋಡೋದಕ್ಕೆ ಇಷ್ಟಪಟ್ಟರು. ಸೊ ಕಿರಣ್ ರಾಜ್ ಕನ್ನಡ ಚಿತ್ರರಂಗ ಹಾಗೆ ಕಿರುತೆರೆಯಲ್ಲಿ ಸಕ್ರಿಯವಾಗಿರುವಂಥ ಉದಯೋನ್ಮುಖ ಯುವ ನಟ, ಸಾಕಷ್ಟು ಕನಸುಗಳನ್ನು ಕಂಡಿರುವಂಥ ಯುವ ನಟ. ತೆಲುಗು, ಹಿಂದಿಯಲ್ಲೂ ಕೂಡ ಕೆಲ ಸೀರಿಯಲ್ ಹಾಗೆ ಚಿತ್ರಗಳಲ್ಲಿ ಇವರು ನಟಿಸಿದ್ದಾರೆ. ಹಿಂದಿಯಲ್ಲಿ ಲವ್ ಬೈ ಚಾನ್ಸ್ ಆಗಿರ್ಬೋದು, ಯೇ ರಿಶ್ತಾ ಕ್ಯಾ ಕೆಹಲಾತಾ ಹೇ ಆಗಿರ್ಬೋದು, ಹೀರೋಸ್, ಹೀಗೆ ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿರುವಂಥ ಕಿರಣ್ ಕನ್ನಡದಲ್ಲಿ ದೇವತೆ, ಕಿನ್ನರಿ, ಕನ್ನಡತಿ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸಿರುವಂಥದ್ದು. ಸೊ ಮಾರ್ಚ್ 22 ಆಗಿರ್ಬೋದು, ಅಸತೋಮ ಸದ್ಗಮಯ, ಆಮೇಲೆ ಸಾಕಷ್ಟು ಚಿತ್ರಗಳಲ್ಲೂ ಕೂಡ ಇವರು ಕನ್ನಡದಲ್ಲಿ ನಟಿಸಿದ್ದಾರೆ. ಹಾಗೆ ತೆಲುಗು ಅಂತ ನೋಡೋದಾದ್ರೆ ನುವ್ವೇನಾ ಪ್ರಾಣಂ ಆಗಿರ್ಬೋದು, ವಿಕ್ರಮ್ ಗೌಡ, ಅದರಲ್ಲೂ ಕೂಡ ನಾಯಕನಾಗಿ ಇವರು ಕಾಣಿಸ್ಕೊಂಡಿರುವಂಥದ್ದು. ಸೊ colors kannada ದ ಕನ್ನಡತಿ ಧಾರಾವಾಹಿಯಲ್ಲಿನ ಒಂದು ಅಭಿನಯಕ್ಕಾಗಿ ಇವರಿಗೆ ಜನಮೆಚ್ಚಿದ ನಾಯಕ ಪ್ರಶಸ್ತಿ ಕೂಡ ಬಂದಿತ್ತು. ಸೊ ಸೀರಿಯಲ್ ಅಂತ ಬಂದಾಗ ಕಿರಣ್ ರಾಜ್ ಅನ್ನುವಂಥ ಹೆಸರನ್ನ ಕೇಳಿದ ತಕ್ಷಣ ಬಹುಶಃ ಎಲ್ರಿಗೂ ಕೂಡ ನೆನಪಾಗುವಂಥದ್ದು ಕನ್ನಡತಿ ಧಾರಾವಾಹಿ. ಆದರೆ ಇದೀಗ ಕನ್ನಡತಿ ಧಾರಾವಾಹಿಯ ಕಿರಣ್ ರಾಜ್ಗೆ ದೊಡ್ಡ ಆಘಾತ, ಅಪಘಾತ ಆಗಿರುವಂಥದ್ದು ಸ್ನೇಹಿತರೆ. ಕಂಪ್ಲೀಟ್ ಆಗಿ ಡಿವೈಡರ್ಗೆ ಕಾರು ಗುದ್ದಿದೆ. ಸೊ ಹಾಗಾಗಿ ಆ ಕಾರಿನ ಮುಂಭಾಗ ಕಂಪ್ಲೀಟ್ ನಜ್ಜುಗುಜ್ಜಾಗಿದೆ. ಆ ಒಂದು ಕಾರಣಕ್ಕೆ ಕಿರಣ್ ರಾಜ್ ಅವರ ಎದೆಯ ಭಾಗಕ್ಕೆ ಹೊಡೆತ ಬಿದ್ದಿರುವಂಥದ್ದು. ಸೊ ಕಿರಣ್ ರಾಜ್ ಇದೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಸೊ ಅವರು ಮೀಡಿಯಾ ಮುಂದೆ ಬಂದಾಗಿರ್ಬೋದು ಅಥವಾ ಡಿಸ್ಚಾರ್ಜ್ ಆದಮೇಲೆ ಏನಾಯಿತು ಏನು ಎತ್ತ ಅನ್ನುವಂಥದ್ದು ಹೇಳಬೇಕು. ಸೊ ಸ್ನೇಹಿತರೆ, ಈ ಸುದ್ದಿಯನ್ನು ಕೇಳಿ ನಿಮ್ಗೆ ಏನು ಅನ್ನಿಸ್ತು? ಸೊ ಕಿರಣ್ ರಾಜ್ ಅಪಘಾತಕ್ಕೆ ಈಡಾಗಿರುವಂಥದ್ದು ನಿಮಗೆ ಎಷ್ಟು ನೋವು ಕೊಡ್ತು ಏನು, ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.